ಕಲ್ಯಾಣ ಶಿವನ ಕಲ್ಯಾಣ.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ದಿನ ನಮ್ಮ ಕಾಚನಾಯಕನಹಳ್ಳಿ ಗ್ರಾಮದಲ್ಲಿ ನಾನು ಮತ್ತೆ ನಮ್ಮಣ್ಣ ಮತ್ತೆ ನಮ್ಮ ಸ್ನೇಹಿತರಾದ ಕಿರಣ್ ಕುಮಾರ್, ರಂಜಿತ್ ಅವರು, ಮಂಜುನಾಥ್, ಮನು, ರವೀಂದ್ರ, ಮಧು ಎಲ್ಲ ಸೇರಿ ನಾವು ಕಾಚನಾಯಕನಹಳ್ಳಿ ಗ್ರಾಮಸ್ಥರೆಲ್ಲ ಸೇರಿ ಈ ದಿನ ನಮ್ಮ ಮನೆ ಆವರಣದಲ್ಲಿ ಗೌ ಗಿರಿಜಾ ಕಲ್ಯಾಣೋತ್ಸವ ಮಾಡಿದ್ವಿ. ಮತ್ತೆ ಅದೇ ರೀತಿ ಸುಮಾರು ಮುನ್ನೂರು ಜನ ನಮ್ಮ ಗ್ರಾಮದ ಮಹಿಳೆಯರಿಗೆ ಬಾಗಿಣ ಸಮರ್ಪಣೆ ಮಾಡಿದ್ದೀವಿ. ಈ ಬಾಗಿಣ ಸಮರ್ಪಣೆ ಮಾಡಿರೋದು ನಮ್ಮ ಹಿಂದೂ ಹಿಂದೂ ಸನಾತನ ಧರ್ಮದ ವಿಶಿಷ್ಟತೆ. ಈ ಧರ್ಮ ಉಳಿಬೇಕು ಅಂದ್ರೆ ನಾವು ಈ ರೀತಿ ಎಲ್ಲ ಕಾರ್ಯಕ್ರಮಗಳು ರೂಪಿಸ್ಕೊಂಡು ಒಂದ್ ಮಾಡೋದ್ರಿಂದ ನಮ್ಮ ಧರ್ಮ ಉಳಿಯುತ್ತೆ. ಮತ್ತೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಇವತ್ತು ಈ ಈ ಈ ದಿನ ಮುನ್ನೂರು ಜನ ಮಾಡಿದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡ್ಬೇಕು ಅಂತ ನಾವು ನಿರ್ಧಾರ ಮಾಡಿದೀವಿ. ಅದಕ್ಕೆ ನಿಮ್ಗಳ ಸಹಕಾರ ಎಲ್ಲ ಇರುತ್ತೆ ಅಂತ ಭಾವಿಸ್ತಾ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೀನಿ.
ಶ್ರೀ ಗಣೇಶ ಹಬ್ಬದ ಶುಭಾಶಯಗಳು. ಈ ದಿನ ನಾವು ಗಿರಿಜಾ ಕಲ್ಯಾಣೋತ್ಸವವನ್ನು ಮಾಡಿ ನಮ್ಮ ಗ್ರಾಮದಲ್ಲಿರುವಂತಹ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಬಾಗಿನ ಸಮರ್ಪಣಾ ಮಾಡ್ಬೇಕು ಅಂತೇಳಿ ನಮ್ಮ ಮಂಡಳಿಯಿಂದ ಒಪ್ಪಂದ ಮಾಡ್ಕೊಂಡಿದ್ವಿ. ಅದರಿಂದ ಎಲ್ಲಾ ಹೆಣ್ಮಕ್ಳಿಗೂ ಬಾಗಿನ ಸಮರ್ಪಣೆ ಮಾಡಿದ್ವಿ. ಒಂದು ಇನ್ನೂರು ಜನ ಹೆಣ್ಮಕ್ಳಿಗೆ ಬಾಗಿನ ಸಮರ್ಪಣೆ ಮಾಡೋಣ ಅಂತ ಸಂಕಲ್ಪ ಮಾಡಿದ್ವಿ, ಕೊಡ್ತಿದೀವಿ. ಇನ್ನೂರಕ್ಕೂ ಹೆಚ್ಚು, ಮುನ್ನೂರು ಇನ್ನೂರು ಅಂತ ಏನ್ ಲೆಕ್ಕ ಇಲ್ಲ. ಬಂದು ಹೆಣ್ಣು ಮಕ್ ಹೆಣ್ಮಕ್ಳಿಗೆಲ್ಲ ಬಂದು ಹೆಣ್ಮಕ್ಳಿಗೆಲ್ಲ ಕೊಡೋಣ ಅಂತ ಸಂಕಲ್ಪ ಮಾಡಿದೀವಿ ಸರ್. ಇಲ್ಲಿ ಇದಕ್ಕೆ ಸಹಕಾರ ಕೊಟ್ಟಂತ ನಮ್ಮ ಗ್ರಾಮಸ್ಥರು, ನಮ್ಮ ಸ್ನೇಹಿತರುಗಳು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಕಲ್ಯಾಣ ಶಿವನ ಕಲ್ಯಾಣ, ಈ ಲೋಕ ಪಾಲನ ಕಲ್ಯಾಣ, ನಂಜುಂಡ ಗಿರಿಜಾ ಕಲ್ಯಾಣ, ನಂಜನಗೂಡಿನ ಕಲ್ಯಾಣ, ಕಲ್ಯಾಣ.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಚನಾಯಕನಹಳ್ಳಿ ದಿಣ್ಣೆಯಲ್ಲಿರುವ ವರಸಿದ್ಧಿ ವಿನಾಯಕ ದೇವಾಲಯದ ಆವರಣದಲ್ಲಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿದ ಗಿರಿಜಾ ಕಲ್ಯಾಣೋತ್ಸವ ಮತ್ತು ಗೌರಿ ಗಣೇಶ ಹಬ್ಬ ಅಂಗವಾಗಿ ಮುತ್ತೈದೆಯರಿಗೆ ಬಾಗಿನ ಸಮರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಯುವ ಮುಖಂಡರಾದ ವಿಜಯಚಂದ್ರ ಮತ್ತು ಶಶಿಕಿರಣ್ ರವರು ವಹಿಸಿದರು. ಇನ್ನು ಈ ವೇಳೆ ವಿಜಯಚಂದ್ರ ಮತ್ತು ಶಶಿಕಿರಣ್ ರವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಗೌರಿ ಗಣೇಶ ಹಬ್ಬದ ಪವಿತ್ರ ದಿನದಂದು ಸೌಭಾಗ್ಯದ ಸಂಕೇತವಾದ ಬಾಗಿನವನ್ನು ವಿತರಣೆ ಮಾಡುತ್ತಿದ್ದು, ಭಗವಂತ ಸಕಲರಿಗೂ ಒಳಿತನ್ನು ಮಾಡಲಿ ಎಂದು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಯಾರಂಡಹಳ್ಳಿ ಹರೀಶ್ ರೆಡ್ಡಿ, ಹೆನ್ನಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆ ವಿನಯ್, ಹೆನ್ನಗರ ಗ್ರಾಮ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಕಿರಣ್ ಕುಮಾರ್, ಗ್ರಾಮದ ಮುಖಂಡರುಗಳಾದ ರಂಜಿತ್, ರಾಜಣ್ಣ, ಯಲ್ಲಾರೆಡ್ಡಿ, ಮಂಜುನಾಥ್, ಮನು, ಮಧು, ರಾಕೇಶ್, ಅಭಿ ಮತ್ತು ಸಾರ್ವಜನಿಕರು, ಮಹಿಳೆಯರು ಭಾಗವಹಿಸಿದ್ರು.
ಗಿರಿಜಾ ಕಲ್ಯಾಣ, ಕಲ್ಯಾಣ, ಶಿವನ ಕಲ್ಯಾಣ. ಮಂಗಳವಾದ್ಯದ ಸ್ವಾಗತ ಆಲಿಸಿ ಕಂಗಳ ಕೋರೈಪ ಶ್ರೀಕಂಠ ಬರುವನು. ಮಂಗಳವಾದ್ಯದ ಸ್ವಾಗತ ಆಲಿಸಿ ಕಂಗಳ ಕೋರೈಪ ಶ್ರೀಕಂಠ ಬರುವನು. ದೇಗುಲ ಬಾಗಿಲೊಳು ಕಾಶಿ ಯಾತ್ರೆಗೆ, ದೇಗುಲ ಬಾಗಿಲೊಳು ಕಾಶಿ ಯಾತ್ರೆಗೆ ಸಾಗುದ ನಂಜುಂಡ ಗುಡಿಗೆ ತೆರಳುವನು, ಸಾಗುದ ನಂಜುಂಡ ಗುಡಿಗೆ ತೆರಳುವನು. ಕಲ್ಯಾಣ ಗಿರಿಜಾ ಕಲ್ಯಾಣ, ಕಲ್ಯಾಣ ಶಿವನ ಕಲ್ಯಾಣ.
ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗೌರಿ ಗಣೇಶದ ಹಬ್ಬದ ಪ್ರಯುಕ್ತ ನಮ್ಮ ಕಾಚನಾಯಕನಹಳ್ಳಿಯ ನಾಯಕರುಗಳಾದ ನಮ್ಮ ವಿಜಯಚಂದ್ರ ಮತ್ತು ಶಶಿಕಿರಣ ಶಶಿಕಿರಣ್ ಅವರ ನೇತೃತ್ವದಲ್ಲಿ ಇವತ್ತು ಗಾಯತ್ರಿ ಹೋಮ ಆ, ಮಾಡಿ ಎಲ್ಲ ಮಾತೆಯರಿಗೆ ಬಾಗಿನ ಅರ್ಪಿಸುವಂತ ಕಾರ್ಯಕ್ರಮವನ್ನ ಇವತ್ತು ತುಂಬಾ ಅದ್ದೂರಿಯಾಗಿ ಎಲ್ಲ ಗ್ರಾಮಸ್ಥರ ಒಂದು ಸಮ್ಮುಖದಲ್ಲಿ ಇವತ್ತು ನೆರವೇರಿಸಿದ್ದಾರೆ. ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆದಿದೆ. ಒಂದು ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಸನಾತನ ಧರ್ಮದ ಒಂದು ಉಳಿವಿಗಾಗಿ ಇವತ್ತು ನಡೀತಾ ಇರತಕ್ಕಂತ ಸನಾತನ ಧರ್ಮದ ದಾಳಿ ದಾಳಿಗಳನ್ನ ನಾವು ಹತ್ತಿಕ್ಬೇಕಂದ್ರೆ ಹಿಂದೂ ಸಮಾಜ ಎಚ್ಚ ಎಚ್ಚೆತ್ಕೋಬೇಕು ಮತ್ತು ಒಂದು ವ್ಯಾಪಕವಾಗಿ ಈ ರೀತಿಯ ಒಂದು ಕಾರ್ಯಕ್ರಮಗಳನ್ನ ನಮ್ಮ ಯುವ ನಾಯಕರುಗಳು ಆಯೋಜಿಸುವ ಮುಖಾಂತರ ನಮ್ಮ ಹಿಂದೂ ಧರ್ಮ ಹಿಂದೂ ಧರ್ಮವನ್ನ ಒಂದು ರಕ್ಷಣೆ ಮಾಡೋದ್ರ ಮುಖಾಂತರ ಸನಾತನ ಧರ್ಮವನ್ನ ಕಾಪಾಡಬೇಕು. ಮತ್ತೆ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶದ ಹಬ್ಬ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಕಾಚನಾಯಕನಹಳ್ಳಿ ಗ್ರಾಮದಲ್ಲಿ ನಮ್ಮ ವಿಜಿ ಮತ್ತೆ ಶಶಿ ಮತ್ತೆ ಅವರೆಲ್ಲ ಸ್ನೇಹಿತರು ಸೇರಿ ಇವತ್ತು ಒಂದು ಗಿರಿಜಾ ಕಲ್ಯಾಣೋತ್ಸವವನ್ನು ಹಮ್ಮಿಕೊಂಡು, ಆ ಒಂದು ಗಿರಿಜಾ ಕಲ್ಯಾಣೋತ್ಸವದಿಂದ ಪ್ರಾರಂಭ ಮಾಡಿ ಗಣೇಶನ ಮೋಸ್ಟ್ಲಿ ನಾಳೆ ಸಾಯಂಕಾಲ ಕೂರಿಸಿ ಮತ್ತು ತುಂಬಾ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಇದೇ ರೀತಿ ಅವ್ರು ಮಾಡ್ಕೊಂಡು ಹೋಗ್ಲಿ.
ಅದೇ ರೀತಿ ನಾನು ಈ ಒಂದು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಸಹ ಪರಿಸರ ಸ್ನೇಹಿ ಗಣೇಶವನ್ನ ಇಟ್ಟು ನಮ್ಮ ಈ ಒಂದು ಕೆರೆ ಕುಂಟೆ ಪರಿಸರವನ್ನ ರಕ್ಷಣೆ ಮಾಡೋದು ನಮ್ಮೆಲ್ಲರ ಒಂದು ಕರ್ತವ್ಯ ಅಂತ ಹೇಳ್ತಾ, ಆ ಸಮಸ್ತ ನಾಡಿಗೆ ಆ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ತಿಳಿಸಿ.
ಸಮಸ್ತ ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಗ್ರಾಮಸ್ಥರಿಗೆ ಹಾಗೂ ಕಾಚನಾಯಕನಹಳ್ಳಿ ಗ್ರಾಮಸ್ಥರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಏನು ಇವತ್ತು ಕಾಚನಾಯಕನಹಳ್ಳಿ ದಿಣ್ಣೆಯಲ್ಲಿ ಗಣೇಶನ ದೇವಸ್ಥಾನದಲ್ಲಿ, ವರಸಿದ್ಧಿ ವಿನಾಯಕನ ದೇವಸ್ಥಾನ ಆವರಣದಲ್ಲಿ ಇವತ್ತು ನಮ್ಮ ವಿಜಯಣ್ಣವರು ಮತ್ತೆ ನಮ್ಮ ಸ್ನೇಹಿತರಾದ ಶಶಿಕಿರಣ್ ಅವರು ಮತ್ತು ನಾವೆಲ್ಲ ಸ್ನೇಹಿತರೆಲ್ಲ ಸೇರಿ ಇವತ್ತು ಗಿರಿಜಾ ಕಲ್ಯಾಣವನ್ನ ಇಲ್ಲಿ ಹಮ್ಮಿಕೊಂಡಿದ್ರು. ಏನು ನಮ್ಮ ಧರ್ಮದ ಧರ್ಮಕ್ಕೋಸ್ಕರ, ಧರ್ಮನ ಉಳಿಗೋಸ್ಕರ ಇದನ್ನ ಪ್ರಚಾರದನ್ನ ಎಲ್ಲ ಮಾಡುತ್ತಾ ಜನರಲ್ಲಿ ಅರಿವನ್ನು ಮೂಡಿಸುತ್ತಾ ಇದೇ ರೀತಿ ಆ ದೇವರು ಎಲ್ಲಾರ್ಗೂ ಧರ್ಮನ ಉಳಿಸುವಂತ ಶಕ್ತಿ ನೀಡ್ಲಂದು ಎಲ್ಲಾರ್ಗೂ ಕೇಳ್ಕೊಳ್ತಾ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮತ್ತು
ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಎಲ್ಲರಿಗೂ ಆ ಭಗವಂತ ಆಶೀರ್ವಾದ ಕೊಟ್ಟು ಒಳ್ಳೇದ್ ಮಾಡ್ಲಿ. ಇಂದು ವಿಶೇಷವಾಗಿ ಏನು ಅಂತಂದ್ರೆ, ನಮ್ಮ ಕಾಚನಾಯಕನಹಳ್ಳಿ ಗ್ರಾಮದಲ್ಲಿ ವಿಜಯ್ ಚಂದ್ರ ಮತ್ತು ಶಶಿಕಿರಣ್ ಇವರಿಬ್ಬರು ಸಹೋದರರ ನೇತೃತ್ವದಲ್ಲಿ ಬಾಗಿನ ಕಾರ್ಯಕ್ರಮ, ಗಿರಿಜಾ ಕಲ್ಯಾಣೋತ್ಸವ ಮತ್ತು ಬಾಗಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ತುಂಬಾ ಸಂತೋಷ ವಿಚಾರ ಇದು. ಯಾಕಂತಂದ್ರೆ ಇವತ್ತು ಈ ವಿಶೇಷ ದಿನದಲ್ಲಿ ವಿಶೇಷವಾದ ಕಾರ್ಯಕ್ರಮವನ್ನೇ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಇನ್ನು ಹೀಗೆ ಈ ತರ ನಡ್ಕೊಂಡು ಹೋಗ್ಲಿ, ಅವ್ರು ಮಾಡ್ಲಿ, ಆ ಮಾಡೋ ಶಕ್ತಿ ಆ ಭಗವಂತ ಕೊಡ್ಲಿ ಪ್ರತಿ ವರ್ಷ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಒಳ್ಳೇದ.
ವೇದದ ಮಂಜುಳ ಘೋಷವ ಕೇಳುತ್ತ ಮೋದದಿ ನಂಜುಂಡ ಗಿರಿಜಯ ವರಿಸುವನು. ವೇದದ ಮಂಜುಳ ಘೋಷವ ಕೇಳುತ್ತ ಮೋದದಿ ನಂಜುಂಡ ಗಿರಿಜಯ ವರಿಸುವನು. ನಾದ ಪ್ರಿಯನ ಪರಿಣಯ ನೋಡುತ್ತ, ನಾದ ಪ್ರಿಯನ ಪರಿಣಯ ನೋಡುತ್ತ, ಆದರದಿಂದಲೇ ಭಕ್ತರು ನಲಿವರು, ಆದರದಿಂದಲೇ ಭಕ್ತರು ನಲಿವರು. ಕಲ್ಯಾಣ ಗಿರಿಜಾ ಕಲ್ಯಾಣ, ಕಲ್ಯಾಣ ಶಿವನ ಕಲ್ಯಾಣ. ಶ್ರೀ ಶೇಷಶಾಯಿ ಜೊತೆ ಇರುವ ಶಂಕರ ಗಿರಿಜಯರ ಒರಟನೆಗೆ ಎಲ್ಲರೂ ಬನ್ನಿ. ಶ್ರೀ ಶೇಷಶಾಯಿ ಜೊತೆ ಇರುವ ಶಂಕರ ಗಿರಿಜಯರ ಒರಟನೆಗೆ ಎಲ್ಲರೂ ಬನ್ನಿ. ಹರ ಪಾರ್ವತಿಯರ ಶಯನೋತ್ಸವ ಮಧುರ, ಹರ ಪಾರ್ವತಿಯರ ಶಯನೋತ್ಸವ ಮಧುರ, ಸಿರಿನೋಟ ಕಂಡು ಕಣ್ಗೆ ಹಬ್ಬವ ತನ್ನಿ, ಸಿರಿನೋಟ ಕಂಡು ಕಣ್ಗೆ ಹಬ್ಬವ ತನ್ನಿ. ಕಲ್ಯಾಣ ಶಿವನ ಕಲ್ಯಾಣ, ಕಲ್ಯಾಣ ಶಿವನ ಕಲ್ಯಾಣ, ಈ ಲೋಕ ಪಾಲನ ಕಲ್ಯಾಣ, ನಂಜುಂಡ ಗಿರಿಜಾ ಕಲ್ಯಾಣ, ನಂಜನಗೂಡಿನ ಕಲ್ಯಾಣ, ಕಲ್ಯಾಣ ಗಿರಿಜಾ ಕಲ್ಯಾಣ, ಕಲ್ಯಾಣ ಶಿವನ ಕಲ್ಯಾಣ, ಕಲ್ಯಾಣ ಗಿರಿಜಾ ಕಲ್ಯಾಣ, ಕಲ್ಯಾಣ ಶಿವನ ಕಲ್ಯಾಣ. ಕನಸಲ್ಲಿ ಬಂದವನಾರೆ, ಮನಸ್ಸಲ್ಲಿ ನಿಂತವನಾರೆ, ಅವನಾರೋ ನಾ ಕಾಣೆ ನೀ ಹೇಳೆ ಗೆಳತಿ. ಕನಸಲ್ಲಿ ಬಂದವನಾರೆ, ಮನಸ್ಸಲ್ಲಿ ನಿಂತವನಾರೆ, ಅವನಾರೋ ನಾ ಕಾಣೆ ನೀ ಹೇಳೆ ಗೆಳತಿ. ಕನಸಲ್ಲಿ ಬಂದವನಾರೆ. ಜಟೆಯಲ್ಲಿ ಗಂಗೆಯ ಧರಿಸಿರುವ, ಮುಡಿಯಲಿ ಚಂದ್ರನ ಮುಡಿದಿರುವ, ಜಟೆಯಲ್ಲಿ ಗಂಗೆಯ ಧರಿಸಿರುವ, ಮುಡಿಯಲ್ಲಿ ಚಂದ್ರನ ಮುಡಿದಿರುವ, ಶೂಲವು ಅವನ ಕರದಲ್ಲಿ, ಶೂಲವು ಅವನ ಕರದಲ್ಲಿ, ನಗುವ ಮೊಗವ ಕಂಡು ಸೋತೆ ಕನಸಲ್ಲಿ ಬಂದವನಾರೆ, ಮನಸ್ಸಲ್ಲಿ ನಿಂತವನಾರೆ, ಅವನಾರೋ ನಾ ಕಾಣೆ ನೀ ಹೇಳೆ ಗೆಳತಿ, ಕನಸಲ್ಲಿ ಬಂದವನಾರೆ. ಮಂಜಿನ ಗಿರಿಯಲಿ ಕಾಣಿಸಿದ, ಸೂರ್ಯನ ಕಾಂತಿಯ ನಾಚಿಸಿದ, ಮಂಜಿನ ಗಿರಿಯಲಿ ಕಾಣಿಸಿದ, ಸೂರ್ಯನ ಕಾಂತಿಯ ನಾಚಿಸಿದ, ಪ್ರೇಮದಿ ನನ್ನ ಬಳಿ ಬಂದ, ಪ್ರೇಮದಿ ನನ್ನ ಬಳಿ ಬಂದ, ಒಲಿದು ಬಂದೆ ಗಿರಿಜೆಯಂದ, ಕನಸಲ್ಲಿ ಬಂದವನಾರೆ, ಮನಸ್ಸಲ್ಲಿ ನಿಂತವನಾರೆ, ಅವನಾರೋ ನಾ ಕಾಣೆ ನೀ ಹೇಳೆ ಗೆಳತಿ, ಕನಸಲ್ಲಿ ಬಂದವನಾರೆ.
ಕಲ್ಯಾಣ ವೈಭೋಗವೇ ಗಿರಿಜೆಯ ಕಲ್ಯಾಣ ವೈಭೋಗವೇ. ಅದ್ರೀಶ ನಂದನಿಗೆ ರಜತಾದ್ರಿವಾಸನಿಗೆ, ಅದ್ರೀಶ ನಂದನಿಗೆ ರಜತಾದ್ರಿವಾಸನಿಗೆ ಜಯವೆಂದು ಮಂಗಳ ಪಾಡುತ್ತ ಮಾಡುವ ಕಲ್ಯಾಣ ವೈಭೋಗವೇ ಗಿರಿಜೆಯ ಕಲ್ಯಾಣ ವೈಭೋಗವೇ. ಗಿರಿರಾಜತನಯಳಿಗೆ ಕರಿಚರ್ಮಧರಿಪನಿಗೆ, ಗಿರಿರಾಜತನಯಳಿಗೆ ಕರಿಚರ್ಮಧರಿಪನಿಗೆ, ಸುಕುಮಾರಿ ಗೌರಿಗೆ ಸುಮಶರನ ವೈರಿಗೆ ಕಲ್ಯಾಣ ವೈಭೋಗವೇ ಗಿರಿಜೆಯ ಕಲ್ಯಾಣ ವೈಭೋಗವೇ.
ರಂಗನ ಸೋದರಿಗೆ ಚಂದ್ರಶೇಖರನಿಗೆ, ರಂಗನ ಸೋದರಿಗೆ ಚಂದ್ರಶೇಖರನಿಗೆ, ಗಿರಿಜಾ ಮನೋಹರಿಗೆ ದೇವ ಗಂಗಾಧರಗೆ ಕಲ್ಯಾಣ ವೈಭೋಗವೇ, ಗಿರಿಜೆಯ ಕಲ್ಯಾಣ ವೈಭೋಗವೇ. ದೇವಿ ನಾರಾಯಣಿಗೆ ನಾಗಭೂಷಣನಿಗೆ, ದೇವಿ ನಾರಾಯಣಿಗೆ ನಾಗಭೂಷಣನಿಗೆ, ಪರಮ ಕಲ್ಯಾಣಿಗೆ ಪರಮೇಶ ಹರಗೆ ಕಲ್ಯಾಣ ವೈಭೋಗವೇ, ಗಿರಿಜೆಯ ಕಲ್ಯಾಣ ವೈಭೋಗವೇ. ನಂದಿ ವಾಹನ ನೇರಿ ಬಂದ ಸುಂದರನಿಗೆ, ನಂದಿ ವಾಹನ ನೇರಿ ಬಂದ ಸುಂದರನಿಗೆ, ವಿಜ್ಞಾನ ವಿಠಲನ ತಂಗಿ ಮಾತಂಗಿಗೆ ಕಲ್ಯಾಣ ವೈಭೋಗವೇ, ಗಿರಿಜೆಯ ಕಲ್ಯಾಣ ವೈಭೋಗವೇ.